ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಕೊನೆಗೂ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಮಗಳಾದ ಸಾನ್ವಿ ಸುದೀಪ್ ಅವರು ತಮ್ಮ ಮದುವೆಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದಂತಹ ಒಂದು ಸುದ್ದಿಯ ಬಗ್ಗೆ ಇದೀಗ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಅವರ ಅಕ್ಕನ ಮಗನ ವಿವಾಹ ಮಹೋತ್ಸವವು ಅದ್ಧೂರಿಯಾಗಿ ನಡೆದಿದೆ. ಸೋದರತ್ತೆ ಮಗನ ಮದುವೆಯಲ್ಲಿ ಸಾನ್ವಿ ಸುದೀಪ್ ಅವರು ಮೆರಿ ಮೆರಿ ಮಿಂಚಿದ್ದಾರೆ ಅಂತಾನೆ ಹೇಳಬಹುದು. ಕಿಚ್ಚ ಸುದೀಪ್ ಅವರ ಅಕ್ಕ ಸುರೇಖಾ ಪುತ್ರ ಶರಣ್ ಮದುವೆಯು ಅದ್ಧೂರಿಯಾಗಿ ನೆರವೇರಿದೆ. ಡಿಸೆಂಬರ್ ನಾಲ್ಕರಂದು ಶರಣ್ ತಾರಿಣಿ ಆರತಕ್ಷತೆ ಕಾರ್ಯಕ್ರಮ ಬೆಂಗಳೂರಿನ ಚಾಮರವಜ್ರದಲ್ಲಿ ಗ್ರ್ಯಾಂಡ್ ಆಗಿ ನಡೆದಿತ್ತು. ವೆಡ್ಡಿಂಗ್ ರಿಸೆಪ್ಷನ್ಗೆ ಹಲವು ರಾಜಕಾರಣಿಗಳು, ಸಿನಿಮಾ ತಾರೆಯರು, ವಿಐಪಿಗಳು ಕೂಡ ಹಾಜರಿದ್ದರು. ಇತ್ತ ಸೋದರತ್ತೆ ಮಗನ ಮದುವೆಯಲ್ಲಿ ಹೆಚ್ಚು ಸಂಭ್ರಮ ಪಟ್ಟಿದ್ದೇ ಸಾನ್ವಿ ಸುದೀಪ್ ಅವರು. ಹೌದು, ವರ ಶರಣ್ ಅರಿಶಿಣ ಶಾಸ್ತ್ರದ ವೇಳೆಯೂ ಸಾನ್ವಿಗೂ ಸುದೀಪ್ ಮತ್ತು ಪ್ರಿಯಾ ಅವರು ಅರಿಶಿಣ ಹಚ್ಚಿದ್ದರು. ಆರತಕ್ಷತೆಯಲ್ಲೂ ಸಾನ್ವಿ ಸುದೀಪ್ ಅವರು ಮಿರಿ ಮಿರಿ ಮಿಂಚಿದ್ದಾರೆ. ಇದೀಗ ರಿಸೆಪ್ಷನ್ನಲ್ಲಿನ ತಮ್ಮ ಫೋಟೋಸ್ಗಳನ್ನು ಹಂಚಿಕೊಂಡು, ಇದು ವೆಡ್ಡಿಂಗ್ ಸೀಸನ್, ಆದರೆ ನನ್ನ ಮದುವೆಯಲ್ಲ ಎಂದು ಸಾನ್ವಿ ಸುದೀಪ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಸುರೇಖಾ ಸುರೇಶ್ ಮತ್ತು ಮೋಹನ್ ಸುರೇಶ್ ದಂಪತಿಯ ಪುತ್ರ ಶರಣ್ ಸುರೇಶ್ ಜೊತೆ ತಾರಿಣಿಯವರ ವಿವಾಹ ಮಹೋತ್ಸವವು ಅದ್ದೂರಿಯಾಗಿ ನಡೆದಿದೆ. ವೆಡ್ಡಿಂಗ್ ರಿಸೆಪ್ಷನ್ಗೆ ಅಮ್ಮ ಪ್ರಿಯಾ ಸುದೀಪ್ ಜೊತೆ ಸಾನ್ವಿ ಎಂಟ್ರಿ ಕೊಟ್ಟಿದ್ದು ಹೀಗಿದೆ. ಆರತಕ್ಷತೆ ವೇಳೆ ಸಾನ್ವಿ ಸುದೀಪ್ ಅವರು ಸಾಕಷ್ಟು ಫೋಟೋ ಶೂಟ್ಗಳನ್ನು ಕೂಡ ಮಾಡಿಸಿಕೊಂಡಿದ್ದಾರೆ. ವೆಡ್ಡಿಂಗ್ ರಿಸೆಪ್ಷನ್ನಿಗಾಗಿ ಸಾನ್ವಿ ಸುದೀಪ್ ಲೆಹಂಗಾ ಧರಿಸಿದ್ದರು. ಆರತಕ್ಷತೆಯಲ್ಲಿನ ತಮ್ಮ ಚಿತ್ರಗಳನ್ನು ಶೇರ್ ಮಾಡಿ, ಮದುವೆ ಸೀಸನ್ ಆದರೆ ನನ್ನದಲ್ಲ ಎಂದು ಸಾನ್ವಿ ಸುದೀಪ್ ಅವರು ಬರೆದುಕೊಂಡಿದ್ದಾರೆ.